ಎಲ್ರಿಗೂ ನಮಸ್ಕಾರ. ತಾವು ನನಗೆ ಈಗಾಗಲೇ ಆಶೀರ್ವಾದ ಮಾಡಿದ್ದೀರಿ. ನಾನು ಕೂಡ ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ತಮ್ಮ ಅನಿಸಿಕೆಗಳನ್ನ, ತಮ್ಮ ಕನಸುಗಳನ್ನ ನನಸು ಮಾಡತಕ್ಕಂತ ಒಂದು ಪ್ರಯತ್ನವನ್ನ ಪ್ರತಿ ಹಂತದಲ್ಲೂ ಮಾಡ್ತಾ ಬಂದಿದ್ದೇನೆ. ರಾಜ್ಯದ ದೃಷ್ಟಿಯಿಂದ, ಇವತ್ತು ಕನ್ನಡಿಗರ ದೃಷ್ಟಿಯಿಂದ ಅನೇಕ ವಿಚಾರಗಳನ್ನ ನಾನು ತಮ್ಮ ಮುಂದೆ ಇಟ್ಟಿದ್ದೇನೆ. ನಮ್ಮ ಕ್ಷೇತ್ರದ ಸಾಕಷ್ಟು ನೀರಾವರಿ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವಂತ ಪ್ರಯತ್ನ, ಬಡವರ ಕನಸುಗಳನ್ನ ನನಸು ಮಾಡ್ತಕ್ಕಂಥದ್ದು, ರೈತರ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ, ರೈತರು ಏನು ಇವತ್ತು ಸಮಸ್ಯೆಗಳನ್ನ ಪ್ರತಿ ಕಂದಾಯ ಇಲಾಖೆಯಲ್ಲಿ ಪಡ್ತಾ ಇದ್ದಾರೆ, ಅದಕ್ಕೆ ನಾನು ಪ್ರಯತ್ನವನ್ನ ಮಾಡಿ ಸಾಕಷ್ಟು ಪರಿಹಾರವನ್ನ ಹುಡುಕುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಪಂಚಾಯಿತಿಗಳಲ್ಲಿ ನಿಮ್ಗೆ ಆಗುವಂತ ಸಮಸ್ಯೆಗಳಿರ್ಬೋದು, ನಗರಸಭೆಗಳಲ್ಲಾಗುವಂಥದ್ದು ಇರ್ಬೋದು, ನಗರ ಪ್ರದೇಶದಲ್ಲಿ ಬೆಂಗಳೂರಿನಂಥ ಮಹಾನಗರ ಪಾಲಿಕೆಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥದ್ದು ಇರ್ಬೋದು, ಪಾರ್ಕ್ಗಳನ್ನು ನಿರ್ಮಾಣ ಮಾಡ್ಲಿಕ್ಕಿರ್ಬೋದು, ಕ್ರೀಡಾ ಮೈದಾನಗಳನ್ನು, ಹೀಗೆ ಹಲವು ಕಾರ್ಯಕ್ರಮಗಳನ್ನ ಶಿಕ್ಷಣ, ಆರೋಗ್ಯ, ನೀರಾವರಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಕನಸನ್ನ ನನಸು ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇವತ್ತು ಕರ್ನಾಟಕದ ಕನ್ನಡಿಗರ ಧ್ವನಿಯಾಗಿ ಮೇಕೆದಾಟು ಯೋಜನೆಯನ್ನ ಅನುಷ್ಠಾನ ಮಾಡಲಿಕ್ಕೆ ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಮೇಕೆದಾಟು ಯೋಜನೆ ನಮ್ಮ ಆದ್ಯತೆ. ಬೆಂಗಳೂರಿನ ನೀರು ಇಡೀ ನಮ್ಮ ಭಾಗದ ಜನರಿಗೆ, ರೈತರಿಗೆ ನೆರವಾಗುವಂತ ಈ ಯೋಜನೆಯನ್ನ ಅನುಷ್ಠಾನ ಮಾಡ್ತಕ್ಕಂಥ ಗುರಿಯನ್ನ ಹೊಂದಿದ್ದೇವೆ. ಇದರ ಜೊತೆ ಕನ್ನಡಿಗರ ತೆರಿಗೆ ಹಣ, ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ, ಈ ಅನ್ಯಾಯದ ವಿರುದ್ಧ ನಮ್ಮ ತೆರಿಗೆ ನಮ್ಮ ಹಕ್ಕು ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಇವತ್ತು ನಮ್ಮ ಉದ್ಯೋಗಗಳನ್ನ ಕಸಿತಾ ಇರ್ತಕ್ಕಂಥ ಉತ್ತರ ಭಾರತದ ವಿರುದ್ಧ ಧ್ವನಿಯನ್ನ ಎತ್ತಕ್ಕಂಥ ಒಂದು ಕೆಲಸ, ಇವತ್ತು ನಮ್ಮ ರಾಜ್ಯವನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕಾದಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಮತ್ತೊಮ್ಮೆ ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೈ ಮುಗಿದು ಪ್ರಾರ್ಥಿಸ್ತಾ, ಕನ್ನಡಿಗರ ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ಈ ನಿಮ್ಮ ಕನ್ನಡದ ಕಾವಲುಗಾರನಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೈ ಮುಗಿದು ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.